ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನಾನು ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ಈ ವಿಶ್ಲೇಷಣೆ ತಲುಪಲಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಸ್, ಇವತ್ತು ಈಗ ನಾನು BJP ರಾಜಕಾರಣದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಯಾಕೆಂದರೆ BJPಯ ಒಳಗಡೆ ಮಹತ್ತರ ಬೆಳವಣಿಗೆಗಳಾಗ್ತಾ ಇವೆ. ಸೊ ವಿಜಯೇಂದ್ರ ಮತ್ತು Yadiyoorappa ವಿರುದ್ಧ ಸೆಡ್ಡು ಹೊಡೆದ ಬಸನಗೌಡ ಪಾಟೀಲ್ ಯತ್ನಾಳ್ ವರಿಷ್ಠರು ಅವ್ರನ್ನ ದೆಹಲಿಗೆ ಕರೆಸಿದ್ರು. 2 ಸಲ ಅವರಿಗೆ ನೋಟಿಸ್ ನೀಡಲಾಯಿತು. ನೋಟಿಸಿಗೆ ಉತ್ತರ ಕೊಟ್ಟರು. ಸ್ವಲ್ಪ ಕಾಲ ಏನೋ ಮೆತ್ತಗಾದ್ರು ಅನ್ನೋ ಹೊತ್ತಿಗೆ ಅವರು ಮತ್ತೆ ಈಗ ಎದ್ದು ನಿಂತಿದ್ದಾರೆ. ಸೊ ಲಿಂಗಾಯತರ ಸಭೆಗಳು ಅನ್ನ ಪ್ರಾರಂಭ ಮಾಡಿದ್ದಾರೆ. ಸೊ ಈಗ ಬಂದಿರುವ ಮಾಹಿತಿಯ ಪ್ರಕಾರ ಯತ್ನಾಳ್ ಅವರು, ನಾನು ಯಾವ ಕಾರಣಕ್ಕೂ ಕೂಡ Yadiyoorappa ಮತ್ತು ಅವರ ಪುತ್ರನ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳಲಾರೆ ಅನ್ನುವ ಸಂದೇಶವನ್ನು ನೀಡಿದ್ದಾರಂತೆ. ನನಗೆ ನೋ ಕಾಂಪ್ರಮೈಸ್, ಅದರ ಜೊತೆಗೆ ನನ್ನ ಮುಂದೆ ಆಪ್ಷನ್ಗಳಿವೆ ಅನ್ನುವ ಮಾತನ್ನು ಅವ್ರು ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆಪ್ಷನ್ಗಳು ಯಾವುದು ಹಾಗಿದ್ರೆ ಅವರು ಆ ಆಪ್ಷನ್ನಲ್ಲಿ ಅವರು ಯಾವುದು ಆಯ್ಕೆ ಮಾಡ್ತಾರೆ ಅನಿವಾರ್ಯ ಸ್ಥಿತಿಯಲ್ಲಿ, ಇದು ಒಂದು ಪಾರ್ಟ್. ಆದರೆ ಅವರು ನೀಡಿದ ಈ ಎಚ್ಚರಿಕೆಯ ಮಾತುಗಳೇನಿವೆ, ಇದು BJP ವರಿಷ್ಠರನ್ನು ಅವರ ಕೈ ಕಟ್ಟಿ ಹಾಕಿದೆ. ಈಗಾಗಲೇ ಅವರಿಗೆ ನೀಡಿರುವ ನೋಟಿಸ್, ಅದರ ನಂತರ ಆ್ಯಕ್ಚುಲಿ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗಿತ್ತು. ಅವ್ರನ್ನ ಯು ಸಿ that ಪಕ್ಷದಿಂದ ರಿಮೂವ್ ಮಾಡಬೇಕು, ಇನ್ನೇನೋ ಯಾವುದನ್ನು ಮಾಡೋದಕ್ಕೆ ಪಕ್ಷದ ವರಿಷ್ಠರಿಗೆ ಸಾಧ್ಯ ಆಗ್ತಾ ಇಲ್ಲ. ಒಂದು ರೀತಿಯಲ್ಲಿ ಯತ್ನಾಳ್ ಎದುರು BJP ವರಿಷ್ಠರು ತಲೆಬಾಗಿದ್ದಾರೆ. BJP ವರಿಷ್ಠರು ಅಂದರೆ ಮೋದಿ ಅಂತ ಮೋದಿ, ಅಮಿತ್ ಶಾ ಅಂತ ಅಮಿತ್ ಶಾ ಅವರು ಕೂಡ ಈಗ ಈ ಕರ್ನಾಟಕದ BJP ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಏನನ್ನೂ ಮಾಡಲಾಗದ ಒಂದು ಸ್ಥಿತಿಯನ್ನು ತಲುಪಿದ್ದಾರೆ. ಅದು ಈಗಿನ ಮಹತ್ತರ ಬೆಳವಣಿಗೆ. ಸೊ ಒಂದು ಯತ್ನಾಳ್ ಯಡಿಯೂರಪ್ಪನವರ ವಿರುದ್ಧ ಸೆಡ್ಡು ಹೊಡೆದ ಮೇಲೆ ಅದರ ಹಿಂದೆ ಯಾರ್ಯಾರಿದ್ದರು ಏನು ಅನ್ನುವುದನ್ನು ನಾನು ಹಲವು ಬಾರಿ ವಿಶ್ಲೇಷಣೆ ಮಾಡಿದ್ದೇನೆ. ನನಗೆ ಬಂದಿರುವ ಮಾಹಿತಿಯ ಪ್ರಕಾರ ಇಡೀ ಈ ಒಂದು ಭಿನ್ನಮತೀಯ ಯಾರಿದ್ದಾರೆ, ಯಾರ ಅದು ಅವರ ಹಿಂದೆ ಬೆನ್ನೆಲುಬಾಗಿ ನಿಂತವರು BL Santosh ಅವರು ಅಂತ ನಾನು ಒಂದಕ್ಕಿಂತ ಹೆಚ್ಚು ಬಾರಿ ಹೇಳಿದೆ. ಸೊ BJPಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾಗಿರುವ BL Santosh ಅವರು ಈ ಗುಂಪನ್ನು ಎತ್ತಿ ಕಟ್ಟಿದ್ದಾರೆ ಅಂತ. ಸೊ ಆ ಕಾರಣಕ್ಕಾಗಿಯೇ ಈಗಾಗಲೇ ಹಲವು ರೀತಿಯ ಭಿನ್ನಾಭಿಪ್ರಾಯವನ್ನು ಹೊಂದಿರುವ BJP ಮತ್ತು RSS ಈ ವಿಚಾರದಲ್ಲೂ ಕೂಡ ವಿಭಿನ್ನ ಅಭಿಪ್ರಾಯವನ್ನು ಹೊಂದಿವೆ ಅನ್ನೋದು. ಸೊ ಯಾವಾಗ ಈ ಗುಂಪು ಸೆಡ್ ಹೊಡಿತಾ ಬಂತು, ಅದರ ಹಿಂದೆ BL Santosh ಮತ್ತು RSS ಉಳಿದ್ರು, ಆಗ ಮೋದಿ ಅಮಿತ್ ಶಾ ಏನನ್ನೂ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಅಂದರೆ ಈಗ ಸುಮಾರು ಒಂದೆರಡು ವರ್ಷಗಳ ಹಿಂದೆ ಮೋದಿ ಅಮಿತ್ ಶಾ ಎಷ್ಟು ಪವರ್ಫುಲ್ ಆಗಿದ್ದರು, ಈಗಷ್ಟು ಪವರ್ಫುಲ್ ಆಗಿಲ್ಲ ಅನ್ನೋದು ಒಂದು. ಯಾಕೆ ಪವರ್ಫುಲ್ ಆಗಿಲ್ಲ ಅಂದರೆ, ಸೊ ಅಲ್ಲಿ RSS ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನಿದೆ ಅದು ತನ್ನ ಶಕ್ತಿ ಏನು ಅನ್ನೋದನ್ನು ತೋರಿಸ್ಕೊಟ್ಟಿದೆ. ಮತ್ತು RSS ಇಲ್ಲದ BJP ಚುನಾವಣೆಯನ್ನು ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ ಅನ್ನುವುದನ್ನು ಪ್ರಾಕ್ಟಿಕಲಿ RSS ತೋರಿಸ್ಕೊಟ್ಟಿದೆ. ಅದು ಹರಿಯಾಣ ಚುನಾವಣೆ ಮತ್ತು ಮಹಾರಾಷ್ಟ್ರ ಚುನಾವಣೆ ಸಂದರ್ಭದಲ್ಲಿ RSS ಸಕ್ರಿಯವಾಗಿ ಪಾಲ್ಗೊಂಡು ಜಯವನ್ನು ತಂದುಕೊಟ್ಟಿತ್ತು. ಅದರಿಂದ ಅದರವರೆಗೆ ಏನು ನಂಬಿಕೆ ಇತ್ತು ಅಂತಂದರೆ, ಮೋದಿಯವರ ಮುಖ ಮತ್ತು ಅಮಿತ್ ಶಾ ಅವರ ಕುಟಿಲ ರಾಜಕಾರಣ ಅವೆರಡೇ BJPಯನ್ನು ಗೆಲ್ಲಿಸ್ತವೆ ಅಂತ ಬಹಳಷ್ಟು ಜನ ನಂಬಿದ್ರು, ಮಾಧ್ಯಮದವರು ನಂಬಿದ್ರು, ಈಗಲೂ ನಂಬಿದ್ದಾರೆ. ಆದರೆ ಮೋದಿಯವರ ಮುಖ ಏನಿದೆ ಅದು ಔಟ್ಡೇಟೆಡ್ ಆಗ್ತದೆ. ಅವರ ಮುಖವಾಡ ದಿನದಿಂದ ದಿನಕ್ಕೆ ಕಳೀತಾ ಇದೆ. ಅದರ ಜೊತೆಗೆ ಅಮಿತ್ ಶಾ ಅವರ ಕುಟಿಲೋಪಾಯ ಏನಿದೆ, ಇದಕ್ಕೆಲ್ಲ ಒಂದು ಲಿಮಿಟೇಷನ್ ಅನ್ನೋದಿರುತ್ತೆ. ಆ ಕುಟಿಲೋಪಾಯಗಳು ವರ್ಕ್ ಆಗಲ್ಲ. ಅದು ಮಹಾರಾಷ್ಟ್ರದಲ್ಲೇ ಗೊತ್ತಾದ ಮೇಲೆ RSS ಕಾರ್ಯಕರ್ತರು ಹೇಳೋದು ಮನೆ ಮನೆಗೆ ಹೋಗಿ BJPಯನ್ನು ಗೆಲ್ಲಿಸಿ. ಇದಾದ ನಂತರ ಸೊ BJPಯ ಮೇಲೆ RSS ಇನ್ನಷ್ಟು ನಿಯಂತ್ರಣವನ್ನು ಹೊಂದಿದೆ. ಆದ್ದರಿಂದ RSS ಅಥವಾ ಸಂತೋಷ್ ಅವರ ಬೆಂಬಲವನ್ನು ಹೊಂದಿರುವ ಯತ್ನಾಳ್ ಅವರನ್ನು ಏನೂ ಮಾಡದ ಸ್ಥಿತಿಗೆ ಸೊ BJP ವರಿಷ್ಠರು ಬಂದಿದ್ದಾರೆ. ಈಗಿನ ಮಾಹಿತಿಯ ಪ್ರಕಾರ ಯತ್ನಾಳ್ ಅವರು RSS ಪ್ರಮುಖರಾದ ಮುಕುಂದ ಅವರು ಮತ್ತಿನ್ನೇ ಕೆಲವರನ್ನ ಭೇಟಿ ಮಾಡಿ ಬಹಳ ಸ್ಪಷ್ಟವಾಗಿ ಕೆಲವು ಮಾತನ್ನು ಹೇಳಿದರು. ಫಸ್ಟ್ ಥಿಂಗ್, ತಮ್ಮ ಮುಂದೆ ಬೇರೆ ಬೇರೆ ಆಪ್ಷನ್ ಇದೆ ಅನ್ನೋದು ಒಂದು. ಸೆಕೆಂಡ್ ಥಿಂಗ್, ಸೊ ನಾನು ವಿಜಯೇಂದ್ರ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳೋದಿಲ್ಲ, ಅನಿವಾರ್ಯ ಆದರೆ ನಾನು ನನ್ನದೇ ಆದ ಪಕ್ಷವನ್ನು ನಾನು ರಚಿಸುವುದಕ್ಕೆ ಸಿದ್ಧನಾಗಿದ್ದೇನೆ. ಸೊ ಅವರ ಪಕ್ಷ ಹೇಗಿರುತ್ತೆ ಹಾಗಿದ್ದರೆ, ಈ ಮಾತನ್ನು ಕೂಡ ಮುಕುಂದ ಅವರಿಗೆ ಹೇಳಿದ್ದಾರಂತೆ ಬಸನಗೌಡ ಪಾಟೀಲ್ ಯತ್ನಾಳ್. ತಮ್ಮ ಪಕ್ಷ ಹೇಗಿರುತ್ತೆ ಅನ್ನೋದನ್ನು ಅವ್ರು ಹೇಳಿದ್ದು, ನಮ್ಮ ಪಕ್ಷ ಉತ್ತರ ಕರ್ನಾಟಕ ಮತ್ತು ಕರಾವಳಿಯಲ್ಲಿ ಕಾನ್ಸಂಟ್ರೇಟ್ ಮಾಡುತ್ತೆ. ಸೊ ಈ ಪ್ರದೇಶದಲ್ಲಿ ಹಿಂದುತ್ವವನ್ನೇ ಪ್ರಮುಖ ಅಸ್ತ್ರವನ್ನಾಗಿ ಇಟ್ಟುಕೊಂಡು ನಾವು ಹೋರಾಟ ಮಾಡ್ತೀವಿ, ಅದೇ ನಮ್ಮ ಅಸ್ತ್ರ. ಕನಿಷ್ಠ 60 ಸ್ಥಾನಗಳಲ್ಲಿ ನಾವು ಫೈಟ್ ಮಾಡ್ತೀವಿ ಮತ್ತು ಗೆಲ್ತೀವಿ. ಇದು ಬಹಳ ಕಠಿಣವಾದ ಮಾತು, ಇದು ಸಾಮಾನ್ಯ ಅಲ್ಲ. ಸೊ ಈ ಮಾತು BJP ವರಿಷ್ಠರನ್ನ ನಡುಗಿಸಿದೆ ಅಥವಾ ಆತಂಕಕ್ಕೆ ಉಂಟು ಮಾಡಿದೆ. ಸೊ RSS ವಿರೋಧದ ನಡುವೆ ಕೂಡ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳುವುದಕ್ಕೆ ಮುಂದಾಗಿದ್ದ ಮೋಶ, ಅಂದರೆ ಮೋದಿ ಮತ್ತು ಶಾ, ಮೋಶ ಅಂದರೆ ಮೋದಿ ಮತ್ತು ಶಾ ಈಗ ಬೇರೆ ರೀತಿ ಆಲೋಚಿಸುವ ವಾತಾವರಣ ಸೃಷ್ಟಿಯಾಗಿದೆ. ಯಾಕೆಂದರೆ ಯತ್ನಾಳ್ ಏನಾದರೂ ಪಕ್ಷವನ್ನು ಕಟ್ಟಿ ಹೋಗ್ಬಿಟ್ರೆ ಅವರು ಇಡೀ BJPಯನ್ನು ಡ್ಯಾಮೇಜ್ ಮಾಡಿ ಮುಳುಗಿಸ್ಬಿಡ್ತಾರೆ. Yadiyoorappa ಪಕ್ಷ ಮಾಡಿದಾಗಲೇ BJP ಮುಳುಗೋಗಿತ್ತು. ಸೊ ಇವ್ರದ್ದು ಏನಿದೆ ಅಂದರೆ Yadiyoorappa ಕ್ಕಿಂತ ಹಾರ್ಡ್ ಕೋರ್ ಹಿಂದುತ್ವವಾದಿ ಆಗಿರುವುದರಿಂದ ಆ ಹಿಂದುತ್ವವಾದಿ ಮತಗಳನ್ನು ಅವರು ಪಡೆದರೆ ಸಾಕು, BJP ಮುಳುಗುತ್ತೆ. ಕೇವಲ ಹಿಂದುತ್ವವಾದಿ ಅಸ್ತ್ರ ಮಾತ್ರ ಕರ್ನಾಟಕದಲ್ಲಿ ಯಾವುದೇ ರಾಜಕೀಯ ಪಕ್ಷವನ್ನು ಅಧಿಕಾರಕ್ಕೆ ತರಲ್ಲ, ಅದೊಂದೇ ಸಾಧ್ಯ ಆಗಲ್ಲ. ಯಾಕಂದರೆ ಇಡೀ ಕರ್ನಾಟಕದ you see that ಆಲೋಚನಾ ಕ್ರಮ, ಇಲ್ಲಿಯ ಜನ ಅವರೆಲ್ಲ ಭಾಳ ಡಿಫ್ರೆಂಟ್ ಆದವರು. ಆದರೆ ಹಿಂದುತ್ವದ ಒಂದಿಷ್ಟು ಓಟ್ ಇದೆ ಅನ್ನೋದು ನಿಜ. ಆ ಉಗ್ರ ಹಿಂದುತ್ವದ ಮತಗಳೇನಿವೆ, ಆ ಉಗ್ರ ಹಿಂದುತ್ವವಾದ ಏನಿದೆ, ಅವರನ್ನು ಕಾನ್ಸಂಟ್ರೇಟ್ ಮಾಡಿದರೆ ಯತ್ನಾಳ್ ಸಾಹೇಬರು, ಆಗ ಅವರು ಎಷ್ಟು ಸ್ಥಾನ ಗೆಲ್ತಾರೆ ಅನ್ನೋದನ್ನು ಹೇಳಬೇಕಾಗಿಲ್ಲ. ಆದರೆ BJPಯನ್ನು ಸಂಪೂರ್ಣ ಮುಳುಗಿಸ್ತಾರೆ. ಈಗಲೇ 66 ಸ್ಥಾನ ಹೊಂದಿರುವ BJP ಏನಿದೆ ಅದು ಇನ್ನೂ ಅರ್ಧದಷ್ಟು ಕುಸಿಯುವ ಸ್ಥಿತಿ ಬರುತ್ತೆ because of Yatnal ಬಂಡಾಯ. ಇದು ಗೊತ್ತಾಗಿ, ಇದು ಅರ್ಥ ಆದಮೇಲೆ ಸೊ ಅವರನ್ನು ಮತ್ತೆ ಸಮಾಧಾನಪಡಿಸುವ ಒಂದು ಪ್ರಕ್ರಿಯೆ BJP ಒಳಗೆ ಪ್ರಾರಂಭ ಆಗಿದೆ. ಆದರೆ ಅವ್ರನ್ನ ಸಮಾಧಾನ ಪಡಿಸುವವರು ಯಾರು? ಅವರದ್ದು ಏಕಮೇವ ಇದು ಒಂದೇ ಎಜೆಂಡಾ ಯತ್ನಾಳ್ ಸಾಹೇಬರದ್ದು. ಏನು ಅಂದರೆ ವಿಜಯೇಂದ್ರ ಅವ್ರನ್ನ ಎತ್ತಾಕಿ. ನೋಡಿ ಎಂಥ ಸ್ಥಿತಿಯಲ್ಲಿ BJP ವರಿಷ್ಠರು ಅಡಗತಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂದರೆ, ಸೊ ವಿಜಯೇಂದ್ರ ಅವ್ರನ್ನ ಎತ್ತಾಕಿದ್ರೆ ಆವಾಗ Yadiyoorappa ವಿಜಯೇಂದ್ರ ರಿಬಲ್ ಆಗ್ತಾರೆ, ಅವರು BJP ಮುಳುಗ್ಸ ಸಾಕು. ಯತ್ನಾಳ್ ಯಾವ ರೀತಿ ಕೆಲಸ ಮಾಡೋದು, ಪಕ್ಷ ಮಾಡಿ ಯತ್ನಾಳ್ ಏನಾದರೂ ಕಣಕ್ಕೆ ಇಳಿದರೆ ಸೊ ಹಿಂದುತ್ವದ ಓಟುಗಳನ್ನು ಕಸಿದುಕೊಂಡು BJPಯನ್ನು ಹೇಗೆ ಮುಳುಗಿಸ್ತಾರೋ ಅದೇ ರೀತಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರಿಗೆ ಬೇಸರ ಆದರೆ ಸೊ BJPಯ ಒಳಗಡೆ ಇರುವ ಈ ಸಮತೋಲನದ ಮನಸ್ಥಿತಿಯ ಜನ ಅವರು ಸಂಪೂರ್ಣ ಅವರು ಉಗ್ರ ಹಿಂದುತ್ವವಾದಿಗಳಲ್ಲ, ಹಾಗಂತ ಹಿಂದುತ್ವವನ್ನು ವಿರೋಧಿಸೋರು ಅಲ್ಲ. ಆದರೆ ಅದರ ನಡುವೆ ಯು ಸಿ that ಬೇರೆ ಬೇರೆ ಕಾರಣಕ್ಕಾಗಿ BJPಯನ್ನು ಬೆಂಬಲ ನೀಡ್ತಾ ಇರುವವರು, ಉಗ್ರ ಹಿಂದುತ್ವವಾದವನ್ನು ಬಿಟ್ಟು ಬೇರೆ ವಿಚಾರಗಳಲ್ಲಿ ಯಡಿಯೂರಪ್ಪನವರನ್ನು ಬೆಂಬಲಿಸಿದವರು ಆಗ ಮತ್ತೆ ಅವ್ರು ಹೊರಗೋರು. ಆಗಲೂ ಕೂಡ BJPಗೆ ಅದೇ ಸ್ಥಿತಿ. ಸೊ ವಿಜೇಂದ್ರ ರಿಬೆಲ್ ಆದರೆ ವಿಜೇಂದ್ರ ಕೈಯಲ್ಲಿ ದುಡ್ಡು ಇದೆ, ಎಲ್ಲವೂ ಇದೆ, ಅವ್ರು ಎತ್ತಾಕಿದ್ರೆ ಸುಮ್ಮನೆ ಕೂತ್ಕೊಳ್ಳಲ್ಲ, ಅನುಮಾನನೇ ಬೇಕಾಗಿಲ್ಲ. ಆವಾಗ ಒಳ ರಾಜಕೀಯ ಇನ್ನಷ್ಟು ಇದಾಗ್ಬಿಟ್ಟು ಯಾವ್ದ್ಯಾವುದೋ ಹೊಂದಾಣಿಕೆಗಳಾಗಿ BJP ಮತ್ತೆ ಮುಳುಗುವ ಸ್ಥಿತಿ ಬರುತ್ತೆ. ಅದರಿಂದ BJPಗೆ ಯಾವ ಸ್ಥಿತಿಗೆ ಹೋಗಿದೆ ಅಂದರೆ ಅದು ಉಳಿಯುವ ಲಕ್ಷಣ ಇಲ್ಲ. ಮತ್ತೆ ಅಧಿಕಾರಕ್ಕೆ ಬರೋದು ಹಾಳ ಹೋಗಲಿ, ಆಯಿತಾ, 213 ಸ್ಥಾನ ಪಡೆಯೋದು ಹಾಳಾಗಲಿ, ಅವರ ಅಸ್ತಿತ್ವವನ್ನೇ ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಯಾಕೆಂದರೆ ಮೊದಲ ಕಾಲ ಇತ್ತು, ಮೋದಿ ಮುಖ ತೋರಿಸಿದ್ರೆ ಸಾಕು ಜನ ಮತ ಹಾಕ್ಬಿಡ್ತಿದ್ರು. ಈಗ ಹಾಕಲ್ಲ. ಮೋದಿ ಕಳೆದ ಚುನಾವಣೆಯಲ್ಲಿ ಮುಖ ತೋರಿಸೋದು ಒಂದಕ್ಕಿಂತ ಅಯ್ಯೋ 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 ಎಲ್ಲ ಕಡೆ ರೋಡ್ ಶೋ ಮಾಡೋದು. ಬೆಂಗಳೂರಿನಲ್ಲಂತೂ ಅಯ್ಯೋ ಎಷ್ಟು ರೋಡ್ ಶೋ ಮಾಡೋದು ಅಂದ್ರೆ ಮಾರ್ಕೆಟ್ನಲ್ಲಿ ಶೋಭಕ್ಕ ಒಂದು ದಿವಸ, ಇನ್ನೊಬ್ಬರು ಒಂದು ದಿವಸ ಹೂವು ತಂದರು ಸುರಿದ್ರು, ಹೂ ತಂದರು ಸುರಿದ್ರು. ಪಾಪ ಆ ಹೂವಿನ ವ್ಯಾಪಾರಿಗಳಿಗೆ ಮಾತ್ರ ಲಾಭ ಆಯ್ತೋ ಇಲ್ಲೋ ಗೊತ್ತಿಲ್ಲ. ಅದು ಬಿಟ್ಬಿಟ್ರೆ ಜನ ಓಟ್ ಹಾಕಿಲ್ಲ, ಎಲ್ಲ ತಂದರು ಹೂ ಹಾಕಿ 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 ಎಲ್ಲ ಕಡೆ ಹೂ ಹರಡ್ಬಿಟ್ಟು ಮೋದಿ ಸಾಹೇಬ್ರ ಕೈ ಎತ್ಕೊಂಡು ಹಿಂಗೆ ಹಿಂಗೆ ಮಾಡಿಬಿಟ್ಟು ಹಿಂಗೆ ಮಾಡ್ಬಿಟ್ಟು ಹೊಂಟು ಹೋದರು. ಜನ ವೋಟಿಂಗ್ ಬೂತಿಗೆ ಹೋಗ್ಬಿಟ್ಟು ಕಾಂಗ್ರೆಸ್ಸಿಗೆ ಒತ್ಬಿಟ್ರು because of guarantee ಅಲ್ವಾ. ಸೊ ಆದ್ದರಿಂದ ಬರೀ ಮೋದಿ ಅಮಿತ್ ಶಾ ಅವರ ಮುಖ ಮಾತ್ರ ವರ್ಕೌಟ್ ಆಗುವ ಸ್ಥಿತಿ ಕಡಿಮೆ ಆಗಿದೆ ಕರ್ನಾಟಕದಲ್ಲಿ. ಆದ್ದರಿಂದ ಅದಕ್ಕೊಂದು ಕಾಂಬಿನೇಷನ್ ಬೇಕು. BJP ನೀವು ಒಟ್ಟಾಗಿ ಕೆಲಸ ಮಾಡುವುದರ ಜೊತೆಗೆ ಆಡಳಿತ ಪಕ್ಷವನ್ನು ವಿರೋಧಿಸುವ, ಟೀಕಿಸುವ, ಎಚ್ಚರಿಸುವ ಕೆಲಸವನ್ನು ಮಾಡಬೇಕು. ಅದು BJP ಈಗ ಮಾಡ್ತಾ ಇಲ್ಲ ಅಂತ. ಒಳಗಡೆ ಅವರ ರಾಜಕಾರಣದಿಂದಾಗಿ ಅವ್ರಿಗೆ ಯಾವ ಇಶ್ಯೂದ ಬಗ್ಗೆ ಮಾತನಾಡಬೇಕು ಏನು ಅಂತ ಗೊತ್ತಾಗಲ್ಲ. ಇಂಡಿವಿಜುವಲ್ ಇಶ್ಯೂ ತಗೊಂಡು ಸೊ ಜನರಿಗೆ ಅದು ವರ್ಕೌಟ್ ಆಗಲ್ಲ. ಮತ್ತು ಅದ್ರ ಜೊತೆಗೆ ಏನು ಗೊತ್ತಾ, ಈ ರೀತಿಯ ಭಿನ್ನಾಭಿಪ್ರಾಯ ಭಿನ್ನಮತದ ಸುದ್ದಿಗಳು ಬಂದ ಹಾಗೆ ಜನರು ಪೀಪಲ್ will fed up. ಏ ಸಾಕಂಡ್ರೆ ಇದು ಯಾವ ನನ್ನ ಮಕ್ಕಳಿಗೆ ಪಾರ್ಟಿ ಇವರು ಅಂತ. ಯಾರ್ಯಾರು ಉಗ್ರ ಹಿಂದುತ್ವವಾದಿಗಳಿದ್ದಾರೆ ಅವ್ರ ಕೇಸರಿ ಶಾಲ ಹಾಕೊಂಡು ಎದ್ದು ಹೊಂಟ್ಬಿಟ್ಟು ಎಲ್ಲರೂ ಸಾಬ್ರು ಸಿಗ್ತಾರೆ ನೋಡೋಣ ಅಂದ್ಕೊಂಡು ಹೊಂಟೋಗ್ಬಿಡ್ತಾರೆ. ಇವ್ರದ್ದು ಯಾವನಿಗೆ ಬೇಕು ಇದು, ಹಳ ಹೋಗ್ಲಿ ಇದು, ಎಲ್ಲ ಹೋಗ್ಬಿಡೋಣ, ಯಾವುದು ಸಾಬ್ರು ಇಶ್ಯೂ ತಗೊಂಡು ಒಂದು ಸ್ವಲ್ಪ ದೊಡ್ಡ ಮಾಡಿ ಗಲಾಟೆ ಮಾಡಿಬಿಟ್ಟು ಏನು ಹೊಡೆದಾಟ ಗಿಡದಾಟ ಮಾಡ್ಬೋದು ಅಂತ ಅವರು ಹೊಂಟೋಗ್ಬಿಡ್ತಾರೆ, ಅವರು ಉಳ್ಕೊಳ್ಳಲ್ಲ. So that is a serious problem for BJP. ಅದು BJP ಭಾಳ ಮುಖ್ಯವಾದ ಒಂದು ಪ್ರಾಬ್ಲಮ್ ಅಂತ. ಸೊ ಒಟ್ಟಾರೆಯಾಗಿ BJP ವರಿಷ್ಠರು ಅಡಗತ್ತರಿಯಲ್ಲಿ ಸಿಕ್ಕಿದ್ದಾರೆ.
ಅದು ಎಲ್ಲಿವರೆಗೆ ಹೋಗಿದೆ ಅಂದರೆ, ಈಗಾಗಲೇ ಯತ್ನಾಳ್ ಅವರು ಹೇಳಿದ ಹಾಗೆ, ಪಕ್ಷದ ವರಿಷ್ಠರಿಗೆ ತಿಳಿಸಿದ ಹಾಗೆ, RSSನವರಿಗೆ ತಿಳಿಸಿದ ಹಾಗೆ, ನಾನು ಯಾವ ಕಾರಣಕ್ಕೂ ವಿಜಯೇಂದ್ರ ಅವ್ರ ಜೊತೆ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ, ಕಾಂಪ್ರಮೈಸ್ ಪ್ರಶ್ನೆಯೇ ಇಲ್ಲ. ಏನು ಹೇಳಿ, ಕಾಂಪ್ರಮೈಸ್ ಪ್ರಶ್ನೆಯೇ ಇಲ್ಲ, ನೋ ಹೊಂದಾಣಿಕೆ, ಈ ಒಂದು ಮಾತನ್ನು ಹೇಳಿದ್ದಾರೆ ಅನ್ನೋದು. ಸೊ ಇವರು ಈ ಮಾತಿಗೆ ಬದ್ಧರಾಗಿ ನಿಂತು, ರಾಜಕಾರಣದಲ್ಲಿ ಹೀಗೆ ಅಂತ ಹೇಳೋಕ್ಕಲ್ಲ, ನಾನು ಈ ಮೂಮೆಂಟ್ ಏನು ಡೆವಲಪ್ಮೆಂಟ್ ಇದೆ ವಿಶ್ಲೇಷಣೆ ಮಾಡ್ತೀನಿ ಅಷ್ಟೆ. ಅವರು ಆ ಮಾತಿಗೆ ಬದ್ಧರಾಗಿ ನಿಂತರೆ ಆಗ ಸೊ ಅವರ ನಡುವೆ ಹೊಂದಾಣಿಕೆಯ ಪ್ರಶ್ನೆ ಏನಿದೆ, ಹೊಂದಾಣಿಕೆಯ ಬಾಗಿಲು ಸಂಪೂರ್ಣ ಮುಚ್ಚಿ ಹೋಗುತ್ತೆ, ಯಾರೂ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆಗ ಯತ್ನಾಳ್ ಹಿಂದುತ್ವದ ಇಟ್ಕೊಂಡು ಪಕ್ಷ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಆದರೆ ಪಕ್ಷ ಮಾಡ್ತೀನಿ ಅನ್ನೋದು ಕೇವಲ ಬೆದರಿಕೆನ, ಒಂದು ಅಸ್ತ್ರವನ್ನು ಬಳಸ್ತಿದ್ದಾರೆ, ಇಂಥ ಪ್ರಶ್ನೆಗಳು ಕೂಡ ಇವೆ. ಅದು ಬೆದರಿಕೆ ಅಸ್ತ್ರ ಬಳಸ್ತಿದ್ದು ನಿಜ, ಅದವರು ತಕ್ಷಣ ಹೋಗಿ ಪಕ್ಷ ಮಾಡ್ತಾರೆ ಅಂತ ನನಗನ್ಸಲ್ಲ, I don't think so. ಆದರೆ ಈ ಒಂದು ಅವ್ರ ಹೇಳಿಕೆನೇ ವಿಭಿನ್ನವಾದ ಮೆಸೇಜನ್ನು ಬೇರೆ ಬೇರೆ ಕಡೆ ಕೊಡುತ್ತೆ, ಕೊಡ್ತಾ ಇದೆ, ಕೊಟ್ಟಿದೆ. ಆದ್ದರಿಂದ still BJP in deep trouble, BJP deep ಟ್ರಬಲ್ನಲ್ಲಿದೆ. But ಅದನ್ನ ಯಾರೂ ಹೇಳಲ್ಲ, ಯಾಕಂದರೆ ಮಾಧ್ಯಮಗಳೆಲ್ಲ ಅದೇ ತಾನೇ ಅಲ್ವಾ, ಗೋಧಿ ಮೀಡಿಯಾ ಅಂತ. ಗೋಧಿ ಮೀಡಿಯಾ ಅಂತ ಇನ್ನೊಂದು ಏನು ಗೊತ್ತಾ, ಅದು ಇಂಗ್ಲೀಷಲ್ಲಿ ಏನು ಹೇಳ್ತಾಳೆ ಗೋಧಿ ಮೀಡಿಯಾ ಅಂದರೆ ಲ್ಯಾಪ್ಟಾಪ್ ಮೀಡಿಯಾ ಅಂತ. ಲ್ಯಾಪ್ಟಾಪ್ ಮೀಡಿಯಾ ಗೊತ್ತಲ್ವಾ, ಲ್ಯಾಪ್ಟಾಪ್, ಹಾಂ, ಅದನ್ನ ತೊಡೆ ಮೇಲೆ ಇಟ್ಕೊತೀವಲ್ವ, ಹಾಗೇನೆ ಗೋಧಿ ಮೀಡಿಯಾ ಅಂದರೆ ಹಿಂಗೆ ಅಧಿಕಾರಸ್ಥರ ಮೋದಿ ಅಮಿತ್ ಶಾ ಅವರ ತೊಡೆಯ ಮೇಲಿರುವ ಮಾಧ್ಯಮ, ಅವ್ರ ತೊಡೆ ಮೇಲೆ ಇರುವಂಥ ಮಾಧ್ಯಮ ಅದೇ ಲ್ಯಾಪ್ಟಾಪ್ ಮೀಡಿಯಾ ಅಥವಾ ಗೋಧಿ ಮೀಡಿಯಾ. ಸೊ ಅವ್ರ್ಯಾರು ಈ BJPಯ ಈ ಸಮಸ್ಯೆ ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೋಲ್ಲ, they are all sympathisers ಅಂತ. ಸೊ ಅದಕ್ಕೆ ಅವರಿಗೆಲ್ಲ ಕಲಿಗಳು ಅಂತ ಕರೀತಾರೆ. BJP ಹೋರಾಟಗಾರರಿಗೆ, ಅವ್ರ ಶಾಸಕರಿಗೆಲ್ಲ ಅವ್ರ ಕಲಿಗಳಂತೆ ನಮ್ಮ ಮಾಧ್ಯಮ ಕರೆಯೋದು, ಕೇಸರಿ ಕಲಿಗಳು ಅಂತ. ಅದೇ ಕಾಂಗ್ರೆಸ್ನಾದ ಕಾಂಗಿಗಳು, ಕಾಂಗೈಗಳು, ಗುಲಾಮರು ಅಂತ. That is ಅದು ಇವತ್ತಿನ ಪತ್ರಿಕೋದ್ಯಮ. ನೀವು ಕೇಸರಿ ಕಲಿಗಳು ಅಂತಲೇ ಕರಿಬೇಕು, ಯಾಕಂದರೆ ಮೋದಿ ಸಾಹೇಬರಿದ್ದಾರೆ, ಅಮಿತ್ ಶಾ, ಕೇಸರಿ ಕಲಿಗಳು. ಉಳಿದವ್ರು ಕಲಿಗಳಲ್ಲ, ಅಲ್ವೇ ಅಲ್ಲ, ಅವರು ಕಾಂಗಿಗಳು ಮತ್ತೊಂದು. That is situation. Anyway, it's a very serious problem ನಾವು ಇನ್ಸೈಡ್ the BJP. ಅದು ಸುಲಭವಾಗಿ ಈ ಸಮಸ್ಯೆ ಬಗೆಹರಿಯುತ್ತೆ ಅಂತ ನನಗೆ ಅನಿಸಲ್ಲ. Anyway, let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.